ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ನನ್ನ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಿಮಗೆ ಮೀನು ಹಿಡಿಯುವಂಥ ಒಂದು ದೃಶ್ಯವನ್ನು ತೋರಿಸ್ತೀನಿ. ಮೀನು ಹಿಡಿಯೋದು ಕೂಡ ಅಷ್ಟು ಸುಲಭವಾದಂಥ ಮಾತಲ್ಲ. ಇದು ಆಲ್ರೆಡಿ ಸ್ವಲ್ಪ ಕವರಲ್ಲಿ ಹಿಡ್ದಿರೋದು, ಚೀಲಕ್ಕೆ ಹಿಡ್ದು ಹಾಕಿದ್ದೀವಿ. ಈ ಕಟ್ಟೆ ಬಂದ್ಬಿಟ್ಟು ಹೆಬ್ಬೂರು ಪಕ್ಕ ಕಣ್ಕುಪ್ಪೆ ಅಂತಹ ಒಂದು ಸ್ಥಳದಲ್ಲಿ ಹಿಡಿತಾ ಇದ್ದೀವಿ. ಅದು ತುಮಕೂರು ಡಿಸ್ಟಿಕ್ ಸೇರುತ್ತೆ. ಈ ಕಟ್ಟೆ ಹೇಮಾವತಿ ಚಾನಲ್ ಬರುತ್ತಲ್ಲ, ಸೊ ಅದ್ರ ಪಕ್ಕದಲ್ಲೇ ಇದೆ ಇದು. ಹೇಮಾವತಿ ಚಾನಲ್ ನೀರನ್ನು ಶೇಖರಣೆ ಮಾಡಿಕೊಂಡು ಮೀನನ್ನು ಸಾಕುವಣಿ ಕೇಂದ್ರ ಇದು. ಇಲ್ಲಿ ಮರಿಗಳನ್ನ ಗುಬ್ಬಿ ಕೆರೆಯಿಂದ ಮತ್ತು ಮಾರ್ಕೋನಹಳ್ಳಿ ಕೆರೆಯಿಂದ ಸುಮಾರು 3 ವರ್ಷದ ಮುಂಚೆ 10,000 ಮರಿಗಳನ್ನ ತಂದುಬಿಟ್ಟಿದ್ದು. ಕಟ್ಲ, ರಘು, ಆನೆಮೀನು ಈ ಥರ ಸುಮಾರು ಥರ ತಳಿಗಳಿವೆ. ಇಲ್ಲೆಲ್ಲ ನಮ್ಮ ಫ್ಯಾಮಿಲಿ ಆದಂತಹ ಎಲ್ಲ ನಾವೇ ಎಲ್ಲ ಹೋಗಿ ಹಿಡ್ದಿರೋವಂಥದ್ದು. ಇದು ನಮ್ಮ ರಾಜೇಶ, ಒಂದು ಲೋಕಿ, ನಮ್ಮ ಮನು, ಒಂದು ಸ್ವಾಮಿ, ಅಲ್ಲಿ ಮಧ್ಯದಲ್ಲಿರೋದು ನಮ್ಮ ರಾಜೇಶರಪ್ಪ. ಅವ್ರು ತುಂಬ ಎಕ್ಸ್ಪರ್ಟ್. ಅವರು ಸುಮಾರು ವರ್ಷದ ಚಿಕ್ಕದ್ರಿಂದ ಕೂಡ ಅವರು ಮೀನು, ಈ ಕಾಡಿನಲ್ಲಿ ವಾಸ ಮಾಡುವಂತಹ ಚಿಕ್ಕ ಚಿಕ್ಕ ಪ್ರಾಣಿಗಳನ್ನೆಲ್ಲ ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್ ಅವರು. ಅವ್ರು ಹೆಂಗೆ ಅಂದರೆ ಮೀನಿಗಿಂತ ತುಂಬ ಸೈಲೆಂಟಾಗಿ ನೀರೊಳಗಡೆ ಈಸಿ ಮೀನು ಹಿಡೀತಾರೆ. ಅದಕ್ಕೋಸ್ಕರ ನಾವು ಸಂಡೇ ಎಲ್ಲ ಒಂದು ಎಂಜಾಯ್ ಮಾಡ್ಕೊಂಡು ಹಿಡಿಯೋಂಥ ಒಂದು ಸನ್ನಿವೇಶ ಇದು. ಸೊ ಎಲ್ಲ ಇದೇ ನೀರೊಳಗಡೆ ಇಳಿತಾ ಇದ್ದೀವಿ ಇವಾಗ. ನೀರು ಹೆಂಗಿದೆ ಅಂದರೆ ಫುಲ್ಲು ನೀರು ಸುಮಾರು ಒಂದು ಮೀನು ಮರಿ ಬಿಟ್ಟು ಆಲ್ರೆಡಿ 3 ವರ್ಷ ಆಗೈತೆ. ಸೊ ಸುಮಾರು ವರ್ಷಗಳಿಂದ ಕಟ್ಟೆ ನೀರು ನಿಂತು ನಿಂತು ಹೂಂಡ್ಲು ಜಾಸ್ತಿಯಾಗಿ, ಸೊ ಕಾಲು ಇಟ್ಟಿದ್ರೆ ಸಾಕು ಮಂಡಿ ಒಳಗಡೆ, ಮಂಡಿಗಿಂತ ಫುಲ್ ಕೆಳಗಡೆ ಕಾಲು ಉಣ್ಕೋತಾಯಿತ್ತು. ಅದ್ರಗಡೆ ಹೇಗೆ ಕಷ್ಟಪಟ್ಟು ಇಳ್ದು ಮೀನು ಹಿಡಿತಾ ಇದ್ದೀವಿ. ಮೀನು ಹಿಡಿಯೋದು ತುಂಬ ಅಷ್ಟು ಈಸಿ ಅಂತಲೇ ಇಲ್ಲ. ಸುಮ್ಮನೆ ಕಡೆ ಬಲೆ ಹಾಕ್ಬಿಟ್ಟು ಈ ಕಡೆಯಿಂದ ಆ ಕಡೆ ಎಳ್ಕೊಂಡು ಹೋದರೆ ಮೀನು ಸಿಗಲ್ಲ. ಯಾಕೆಂದರೆ ಮೀನಿಗೆ ಭಾರಿ ತಲೆ ಅಂತಾರೆ. ಈ ಕಡೆಯಿಂದ ನಾವು ಬಲೆ ಹಿಡ್ಕೊಂಡು ಇವಾಗ ಹೋಗ್ತಾ ಇದ್ದರೆ ಸೊ ಬಲೆಗೆ ಟಚ್ ಆಗಿ ಎಗರ್ಕೊಬಿಡ್ತವೆ ಆ ಕಡೆ. ಸೊ ಫುಲ್ಲು ನಾಕಾಬಂದಿ ಹಾಕ್ತಾರೆ ಅಂತ ಹೇಳ್ತಾರಲ್ಲ ಹಾಗೆ ಒಂದು ಬಲೆ ತುದಿಗೆ, ಒಂದು ಬಲೆಗೆ 4 ತುದಿ ಇರುತ್ತೆ. ಸೊ ಆ ಕಡೆ ಇಬ್ಬರು ಹಿಡ್ಕೊಂಡು ಮತ್ತು ಈ ಕಡೆ ಇಬ್ಬರು ಹಿಡ್ಕೊಂಡು ಕೆಳಗಡೆ ಫುಲ್ಲು ತಲೆಗೆ ಟಚ್ ಮಾಡ್ಕೊಂಬರ್ಬೇಕು ಪರ್ಫೆಕ್ಟಾಗಿ. ಸ್ವಲ್ಪ ಗ್ಯಾಪ್ ಸಿಕ್ಕಿದ್ರು ಕೂಡ ಮೀನು ಎಸ್ಕೇಪ್ ಆಗೋಗ್ತವೆ ಈಸಿಯಾಗಿ. ಇದು ಮೊದಲನೇ ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡಿ, ಒಂದು ಮೀನು ಹೆಂಗೋ ಎಗ್ರು ಎಗ್ರು ಹೋಗ್ತಾವೆ ಅವು. ಕಟ್ಟೆಯಲ್ಲಿರುವಂತಹ ಈ ನಾಟಿ ಮೀನಲ್ವ, ಕೆರೆ ಮೀನು, ಕಟ್ಟೆಯಲ್ಲಿರುವಂಥ ಮೀನುಗಳು ತುಂಬ ಜಾಸ್ತಿ ಶಾರ್ಪ್ನೆಸ್ ಜಾಸ್ತಿ. ಒಂದು ಸ್ವಲ್ಪ ಬಲೆ ಟಚ್ ಆಗ್ತಿದ್ದಂಗೆ ಎಗ್ರುತ್ತಾವೆ. ನೋಡಿ ನೋಡು, ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಮೀನು ಎಗ್ರುತ್ತಾವೆ ಈ ಕಡೆಯಿಂದ ಆ ಕಡೆಗೆ. ಸೊ ಗೊತ್ತಾಗೋಯ್ತು ಅದಕ್ಕೆ ಏನೋ ಬಂದವ್ರೆ, ನಮ್ಮ ಹಿಡಿಯೋದಕ್ಕೆ ಬಂದವ್ರೆ ಅಂತ. ಸೊ ತಮ್ಮನ್ನು ತಾವು ಉಳಿಸ್ಕೊಳ್ಳೋದಕ್ಕೋಸ್ಕರ ಆ ಕಡೆ ಎಗ್ರುತ್ತಾ ಇದ್ದಾವೆ. ಮತ್ತು ಇನ್ನೊಂದು ಕಡೆ ಈ ಕಟ್ಟೆಯಲ್ಲಿ ಸುಮಾರು ಅದು ಇದು ಗಲೀಜಿರೋದ್ರಿಂದ, ಕೆಳಗಡೆ ಕಡ್ಡಿ ಕಲ್ಲಿರೋದ್ರಿಂದ ಬಲೆ ಕೆಳಗಡೆ ತರ್ಕೋತಾ ಇತ್ತು. ಸೊ ಅದನ್ನ ಬಿಡಿಸೋದಕ್ಕೋಸ್ಕರ ಮೇಲೆ ಎತ್ತಿದ್ರೆ ಸಾಕು, ಮೀನು ಈಸಿಯಾಗಿ ಎಸ್ಕೇಪ್ ಆಗಿಬಿಡವು. ನೋಡಿ, ಕೆಳಗಡೆ ಏನೋ ಬಲೆ ಸಿಗಾಕತ್ತು, ನಮ್ಮ ಮನು ಬಿಡಿಸ್ತಾ ಇದ್ದೇನೆ.
ಅಲ್ಲಿ ಬಿಡ್ಸೋದಕ್ಕೆ ಹೋದಾಗ ಸ್ವಲ್ಪ ಮೀನುಗಳು ಈಸಿಯಾಗಿ ಎಸ್ಕೇಪ್ ಆಗೋದು. ಹಂಗೆ ಇದು ಮೊದಲನೇ ಪ್ರಯತ್ನವಲ್ಲ, ಸ್ವಲ್ಪ ಮೀನು ಹಂಗೂ ಸಿಕ್ಕಿದೆ, ಅಷ್ಟೇನು ಮೀನು ಸಿಕ್ಕಿಲ್ಲ. ನೋಡಿ ಇವಾಗ ನೀವು ಒಂದು 3 ಮೀನಿನ ಸಿಕ್ಕಿರ್ಬೋದು ಅಷ್ಟೇ. ಒಂದು ಅರ್ಧ ಕೆಜಿ ಬರ್ತವೆ ಮೀನು. ಇವಾಗ ಎರಡನೇ ಪ್ರಯತ್ನ ಮಾಡ್ತೀವಿ. ಎರಡನೇ ಪ್ರಯತ್ನದಲ್ಲಿ ಮೊದಲನೇ ಪ್ರಯತ್ನ ಮಾಡಿದಂಥ ತಪ್ಪುಗಳನ್ನ ತಿದ್ಕೊಂಡು ಎರಡನೇ ಪ್ರಯತ್ನದಲ್ಲಿ ಸ್ವಲ್ಪ ಜಾಸ್ತಿ ಹಿಡಿತೀವಿ. ನೋಡಿ, ಒಂದೊಂದು ಅರ್ಧ ಕೆಜಿ ಬಂದಿರ್ಬೋದು. ಒಂದು ಮೀನು ಮಾತ್ರ ದಪ್ಪ ಇದೆ, ಮಿಕ್ಕಿದೆಲ್ಲ ಸಣ್ಣ ಮೀನು. ಇನ್ನೊಂದು ತುಂಬ ಸಣ್ಣ ಮೀನು ಸಿಕ್ಬಿಟ್ರೆ ಏನು ಮಾಡ್ತಿದ್ದೆ ಅಂದರೆ ಹಿಡಿತಿರಲಿಲ್ಲ, ಮತ್ತು ನೀರಿಗೆ ಬಿಟ್ಬಿಡ್ತಿದ್ದೋ. ಸುಮ್ಮನೆ ಸಣ್ಣ ಮೀನು ತಗೊಂಡೋಗಿ ತಿಂದರೆ ಅದೇನು ಸಾಂಬಾರ್ಗೂ ಅಷ್ಟು ಚೆನ್ನಾಗಿರಲ್ಲ, ಅಥವಾ ಏನು ಕಬಾಬ್ ಮಾಡೋದಕ್ಕೂ ಚೆನ್ನಾಗಿಲ್ಲ ಅಂದ್ಬಿಟ್ಟು ಮತ್ತೆ ನೀರಿಗೆ ಬಿಟ್ಬಿಡ್ತಿದ್ದೋ. ಮತ್ತೆ ಒಂದು ಸ್ವಲ್ಪ ಒಂದು 15 ಡೇಸ್ ಬಿಟ್ಕೊಂಡು ಹಿಡಿಯೋಕೆ ಹೋದಾಗ ಮತ್ತೆ ದಪ್ಪ ಆಗಿರುತ್ತೆ. ಇವಾಗ ಹೆಂಗೆ ನಾವು ನ್ಯಾಷನಲ್ ಜಿಯೋಗ್ರಫಿ ಚಾನಲ್ ನೋಡಿರ್ತೀವಿ, ಇವಾಗ ಹುಲಿ ಇರುತ್ತೆ, ಹುಲಿ ಏನು ಮಾಡುತ್ತೆ, ಜಿಂಕೆ ಮರಿ ಏನೋ ಸಿಕ್ಕಿದ್ರೆ ತಿಂತಾ ಇರಲಿಲ್ಲ, ಸುಮ್ಮನೆ ಆಟ ಆಡಿಸ್ಬಿಟ್ಟು ಬಿಟ್ಬಿಡ್ತಿತ್ತಲ್ಲ. ಹಂಗೆ ನಮ್ಗೆ ಮೀನು ಮರಿ ಸಿಕ್ಕಿದ್ರೆ ಸೊ ತಿಂತಿರಲಿಲ್ಲ ನಾವು, ಮತ್ತೆ ಮೀನಿಗೆ ಬಿಟ್ಬಿಡ್ತಿದ್ದು. ಮತ್ತು ಎರಡನೇ ಪ್ರಯತ್ನ, ಎರಡನೇ ಬಾರಿ ಎಳ್ಕೊಂಡು ಹೋಗ್ತಾ ಎಳ್ಕೊಂಡು ಹೋಗೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನೋಡಿ, ನಮ್ಮ ರಾಜೇಶ್ ಅವ್ರು ನಡ್ಕೊಂಡು ಹೋಗೋಕ್ಕಾಗ್ತಿಲ್ಲ, ರೂಢಿ ಇಲ್ಲ ಅವನಿಗೆ. ಮುಂಚೆ ಎಲ್ಲ ನೋಡಿ ಎಷ್ಟು ಮೀನು ಎಲ್ಲ ಇದ್ದಿದ್ದು ಎಗರುತ್ತಾವೆ. ಅದು ಕಾಲಿಕ್ಕಿದ್ರೆ ಸಾಕು ಫುಲ್ಲು ಉಂಡ್ಲು ಅಂತಾರಲ್ಲ ಹಂಗೆ ಫುಲ್ ಕೆಳಗಡೆ ಹೋಗ್ತಾ ಇರುತ್ತೆ. ನೀರಿಗೆ ಬಿದ್ದರೆ ಯಾಕೆ ಹೇಳಿ ಮನುಷ್ಯ ಒಂದೇ ಸತಿ ಕಾಲು ಇಟ್ಕೊಂಡೆ ಸತ್ತೋಗ್ತೇವೆ ಅಂತ ಹೇಳ್ತಾನೆ. ಹಿಂಗೆ ಕೆಳಗಡೆ ಫುಲ್ ಉಂಡ್ಲಿರುತ್ತೆ. ಉಂಡ್ಲಿರೋ ಜಾಗದಲ್ಲಿ ನೀವೆಂಥ ಈಜು ಎಕ್ಸ್ಪರ್ಟ್ ಬಿದ್ರೂ ಕೂಡ ಫುಲ್ ಉಂಡ್ಲು ಇಟ್ಕೊಬಿಟ್ಟಾಗ ಕಾಲು ಮೇಲೆ ಎತ್ತಕ್ಕಾಗಲ್ಲ, ಅವಾಗ ಸತ್ತೋಗ್ತಾರೆ. ಇದ್ರಲ್ಲಿ ನೀರು ಕಮ್ಮಿ ಇದೆ, ಅದಕ್ಕೋಸ್ಕರ ತೆಗ್ದಿಟ್ಬೋದು. ನೀರು ಫುಲ್ ತುಂಬ ಇತ್ತು ಅಂದರೆ ಉಂಡ್ಲು ಹೋಗಿ ಸಿಕ್ಕಾಕೊಂಡ್ರೆ ಮೇಲೆ ಬರೋದಕ್ಕಾಗಲ್ಲ. ಇನ್ನೂ ನೀರು ಕಮ್ಮಿ ಆದರೆ ಮೀನು ಹಿಡಿಬೋದು. ಇವಾಗ ಸ್ವಲ್ಪ ನೀರು ಕಮ್ಮಿ ಆಗಿದೆ. ನೀರು ತುಂಬ ತುಂಬ್ಕೊತು ಅಂದರೆ ಮೀನು ಯಾವುದೇ ಕಾರಣ ಹಿಡಿಯೋಕ್ಕಾಗಲ್ಲ, ತುಂಬ ಕಷ್ಟ. ನೀರು ಕಮ್ಮಿ ಆದಾಗ ಮೀನು ಹಿಡಿಬೋದು ನಾವು.
ಈ ಸತಿ ಮಾತ್ರ ಮೀನು 2 ಕೆಜಿ ಬಿದ್ದಿರ್ತವೆ.
ನೋಡಿ ಇವಾಗ ಎರಡನೇ ಬಾರಿ ಎಲ್ಲ ಸೇರ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದೀವಿ.
ಯಾಕೆಂದ್ರೆ ಇದು ಒಂದ್ಸತಿ ಫೇಲ್ಯೂರ್ ಅದು, ಎರಡನೇ ಸತಿ ಪಕ್ಕ ಫೇಲ್ಯೂರ್ ಆಗಲ್ಲ ನಾವು.
ಇದು ನಮ್ಮ ಹೆಂಗೆ ಅಂದರೆ ನಾವು ಮೀನು ಹಿಡ್ದು ತಿನ್ನೋದ್ಕಿಂತ ಈ ಹಿಡಿಯೋದ್ರಾಗೆ ಜಾಸ್ತಿ ಖುಷಿಪಟ್ಟು, ಇದು ಹಿಡಿಯೋದ್ರಾಗೆ ಜಾಸ್ತಿ ಖುಷಿ ನಮಗೆ.
ಈಗ ಮಾತ್ರ ಸಿಕ್ಕ ಸಖತ್ ನೋಡಿ, ಎಗ್ರುತ್ತು ಕಾಣಿಸ್ತಾ ಇದೆಯಾ?
ಏಕೆಂದರೆ ಆಟ ಆಡ್ಕೊಂಡು ಹಿಡಿತೀವಲ್ಲ, ಅದೊಂಥರ ಖುಷಿ ಸಿಕ್ತು ನಮಗೆ.
ಸಿಕ್ಕಾಪಟ್ಟೆ ಎಗ್ರುತ್ತಾವ ಮೀನು.
ಅವ್ರು ನಮ್ಮ ರಾಜೇಶ್ ಯಾರಪ್ಪ ಅಂತ ಫುಲ್ ಎಕ್ಸ್ಪರ್ಟ್ ಅವರು. ಸುಮಾರಷ್ಟು ಇವಾಗ ಒಂದು 50 ವರ್ಷ ಅಂದರೆ ಅವರಿಗೆ 40 ವರ್ಷದ ಅನುಭವ.
ನನ್ನ ಆ ಕಡೆ ಈ ಕಡೆ ಓಡಾಡಿಸ್ತಾವ್ರೆ.
ಯಾವ ಕೆರೆ ಕಟ್ಟೆ ಎಷ್ಟೇ ಹಳ್ಳ ಇದ್ದರೂ ಕೂಡ ಹೆಂಗೆ ಬಲೆ ಬಿಡಬೇಕು, ಹೆಂಗೆ ಬಲೆಯಲ್ಲಿ ಹಿಡಿಬೇಕು, ಮೀನಿಗೆ ಗಾಳ ಹಾಕೋದು ಹೆಂಗೆ, ಯಾವ ಮೀನು ಎಲ್ಲಿ ಹಿಡಿಬೇಕು. ಹಂಗೆ ನೋಡಿ ಮತ್ತೇನೋ ಬಲೆ ಏನೋ ಸಿಗಾಕತ್ತು.
ಕೆಳಗಡೆ ಕೆಳಗಡೆ ಕೆಳಗಡೆ
ಕೆಳಗಡೆ ಗಡ್ಡಿ ಕಸ ಮತ್ತು ಕಲ್ಲುಗಳು ಅದು ಇದು ಗಲೀಜಿದ್ರೆ ಕೆಳಗಡೆ ಬಲೆ ಏನು ಮಾಡುತ್ತೆ, ಸಿಗಾಕೊಬಿಡುತ್ತೆ.
ಅಣ್ಣ ಕೊಡು, ಬ್ಯಾಗ್
ಅವಾಗ ಮೀನುಗಳು ಈಸಿಯಾಗಿ ಎಸ್ಕೇಪ್ ಆಗೋಗ್ತವೆ.
ಬಿಡ್ಬೇಡ್ರಿ, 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 ಬಿಡ್ಬೇಡ್ರಿ. ಇಲ್ಲಿ ಇಲ್ಲಿ ಬಿಡಲ್ಲ, ಇಲ್ಲಿ ಬಿಡಲ್ಲ, ನಾನು ಇಲ್ಲಿ ಬಿಡಲ್ಲ, ಇಲ್ಲಿ ಬಿಡಲ್ಲ.
ಮತ್ತು ತಡಕ್ಕೆ ಬಂದು ಎಳ್ಕೊಂಡು ಮತ್ತೆಲ್ಲ ನೋಡಿ ಮತ್ತೆ ಆಗುತ್ತು. ಸ್ವಲ್ಪ ಟಚ್ ಆಯಿತು ಅಂದರೆ ಈಸಿಯಾಗಿ ಎಸ್ಕೇಪ್ ಆಗೋಗ್ತವೆ ಅದು. ಇವಾಗ ಎರಡನೇ ಬಾರಿ ತೊಗೊಂಬಂದು ಎರಡನೇ ಬಾರಿ ಒಂದು ಸ್ವಲ್ಪ ಜಾಸ್ತಿ ಸಿಕ್ಕವೆ, ಒಂದು 2 kg 3 kg ಅಷ್ಟು ಎರಡನೇ ಬಾರಿ ಸಿಕ್ಬಿಟ್ಟು ಬಲೆಗೆಲ್ಲ ಸಿಗಾಕೊಂಡಿದ್ದೇವೆ, ಅವನ್ನೆಲ್ಲ ಬಿಡಿಸ್ತಾ ಇದ್ದೀವಿ. ಮತ್ತು ಎರಡನೇ ಬಾರಿನೂ ಕೂಡ ಸ್ವಲ್ಪ ಸಣ್ಣ ಸಣ್ಣ ಮೀನೆಲ್ಲ ಸಿಕ್ತು. ಸೊ ಅವನ್ನೆಲ್ಲ ಮತ್ತೆ ವಾಪಸ್ಸು ಕಟ್ಟೆಗೆ ಬಿಟ್ಬಿಟ್ಟು ಒಳ್ಳೊಳ್ಳೆ ಮರಿ ಇರೋದು ಜಾಸ್ತಿ ಸಣ್ಣ ಸಣ್ಣವೇ ತುಂಬ ಜಾಸ್ತಿ ಸಿಕ್ತು. ಮರಿಗಳನ್ನೆಲ್ಲ ಮತ್ತೆ ಕಟ್ಟೆಗೆ ವಾಪಸ್ ರಿಟರ್ನ್ ಬಿಟ್ಟು. ಎಷ್ಟು ತುಂಬ ಶಾರ್ಪು ಅಂದರೆ ನಾವು ಹಂಗೆ ಮೀನು ಕೈಯಲ್ಲಿ ಹಿಡಿಯೋಕೆ ಹೋದರೆ ಹಂಗೆ ಎಷ್ಟು ಗಟ್ಟಿನ ಫುಲ್ ಎಸ್ಕೇಪ್ ಆಗೋಗ್ತವೆ, ಅಷ್ಟು ಜಾರ್ಕೊಬಿಡ್ತವೆ. ಕೆಲವೊಂದು ಮೀನುಗಳು ಹೆಂಗೆ ಅಂದರೆ ರೆಕ್ಕೆ ಇರ್ತಾವಲ್ಲ, ರೆಕ್ಕೆ ಎಲ್ಲ ಟಚ್ ಅಂತ ಹೊಡೆದ್ಬಿಟ್ರೆ ಸಾಕು ನಮಗೆ, ಏನೋ ಕಚ್ಚಂಗೆ ಆಯಿತು ಅಂದ್ಬಿಟ್ಟು ಬಿಟ್ಬಿಡ್ತೀವಿ, ಹಿಡಿಯೋದಕ್ಕಾಗಲ್ಲ ಅಷ್ಟು ಕೈಗೆ ತುಂಬ ನುಣುಪು ಜಾಸ್ತಿ ಅದು. ಸೊ ಬಲೆಯಲ್ಲಾದರೆ ಈಸಿಯಾಗಿ ಹಿಡಿಬೋದು. ಸೊ ನಾನು ಆವಾಗಲೇ ಹೇಳ್ದಂಗೆ ಮೀನು ತೊಗೊಂಡೋಗಿ ನಾವು ತಿಂದು ಜಾಸ್ತಿ ಖುಷಿ ಪಡಲಿಲ್ಲ. ಸೊ ಎಲ್ಲರೂ ಸೇರಿಕೊಂಡು ಹಿಡ್ದಿದ್ದು ನಮಗೆ ತುಂಬ ಖುಷಿ. ಹಿಡಿಬೇಕಾದ್ರೆ ತುಂಬ ಎಂಜಾಯ್ ಮಾಡ್ದೋ. ಒಂಥರ ನೀರೊಳಗಡೆ ಹಿಡಿಯೋದು ತುಂಬ ಖುಷಿ. ನಮ್ಮ ಲೋಕಿ ಅಂತೂ ಇನ್ನೂ ತುಂಬ ಖುಷಿಪಟ್ಟ, ಅವನ ಕೈಯಲ್ಲೇ ಜಾಸ್ತಿ ತುಂಬ ಹಿಡ್ಕೊಂಡ. ಸೊ ಎಲ್ಲರಿಗೂ ಈ ವಿಡಿಯೋ ನೋಡಿದವರೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು.